ಎಸ್, ನಮಸ್ತೆ. ಆ, ರವೀಂದ್ರ ಶ್ರೀಯಾನ್, ಮೋದಿಕೇರ್ ಆ, ಭಾರತ. ಆ, ಬಹಳ ಖುಷಿ ಆಗುತ್ತೆ ಎಲ್ರಿಗೂ ಕೂಡ. ಎಪ್ಪತ್ತೈದನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಜವಾದಂಥ ಸ್ವಾತಂತ್ರ್ಯವನ್ನು ನಾವಿವತ್ತಿಲ್ಲಿ ಆ, ಆಚರಣೆ ಮಾಡ್ತಾ ಇದ್ದೀವಿ. ಆ, ಇಬ್ಬರು ಲಾಸ್ಟ್ ಇಯರ್ ಮೋದಿಕೇರ್ ಒಳಗಡೆ ಬಂದು ಸ್ವದೇಶಿ ವಸ್ತು ಕಂಪನಿಯನ್ನು ಪ್ರಾಡಕ್ಟ್ನ ಉಪಯೋಗಿಸಿ ಒಂದಷ್ಟು ಜನರಿಗೆ ಮಾಹಿತಿ ನೀಡಿದ್ದಕ್ಕೆ, ಈ ಸಿಸ್ಟಮ್ ಅಲ್ಲಿ ಸಣ್ಣ ಪುಟ್ಟ ವರ್ಕ್ ಮಾಡಿದ್ದಕ್ಕೆ ಇವತ್ತು ತಮ್ಮ ಕನಸಿನ ಕಾರ್ನ ಪಡ್ಕೊಂಡಿದ್ದಾರೆ. ಸೊ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ನಲ್ಲಿರುವಂತಹ ವ್ಯಕ್ತಿಗಳು ಇವತ್ತು ತಮ್ಮ ಕನಸಿನ ಕಾರನ್ನ ಪಡ್ಕೊಂಡಿದ್ದಾರೆ. ಆ, ಕೊರೋನಾ ಅನ್ನುವಂಥ ಮಹಾಮಾರಿ ಎಲ್ಲಾ ಉದ್ಯಮವನ್ನು ಕಿತ್ಕೊಂಡ್ರು, but direct selling industry Modi Care ಇವತ್ತು ರಾಕೆಟ್ ವೇಗದಲ್ಲಿ ಹೋಗ್ತಾ ಇದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬ್ಯಾಕ್ಗ್ರೌಂಡ್ ನ ವ್ಯಕ್ತಿಗಳು ಕೂಡ ಸಕ್ಸಸ್ ಆಗ್ತಾ ಇದ್ದಾರೆ. ಸೊ ಹಾಗಾದ್ರೆ ನೋಡೋಣ ಇವತ್ತು ಯಾವ ವ್ಯಕ್ತಿ ಆ, ನಮ್ಮ ಆ, ಒಂದು ಟೀಮ್ ನಲ್ಲಿ ಕಾರ್ನ ಪಡ್ಕೊಂಡಿದ್ದಾರೆ. ಸೊ ಇವತ್ತಿಗೆ ನಮ್ಮ ಟೀಮ್ ಅಲ್ಲಿ, ರಾಕಿಂಗ್ ಚಾಂಪಿಯನ್ಸ್ ಟೀಮ್ ನಲ್ಲಿ ನಲವತ್ತ ಒಂದನೇ ಕಾರು, ನಲವತ್ತು ಮತ್ತು ನಲವತ್ತೊಂದನೇ ಕಾರ್ ಲಾಂಚ್ ಆಗ್ತಾ ಇದೆ. ಎಸ್, ನಮ್ಮ ಜೊತೆಗಿದ್ದಾರೆ ಇವತ್ತಿನ ಕಾರ್ನ ಅಚೀವರ್ ಕಾರ್ನ ಓನರ್ ಅಶೋಕ್ ಸರ್. ಅವ್ರನ್ನ ಮಾತಾಡ್ಸೋಣ. ಆ, ಈ ಒಂದು ಖುಷಿಯ ಸಂದರ್ಭ ಏನ್ ಅನಿಸ್ತಾ ಇದೆ? ಎಸ್, ಅವರ car Baleno car. S Ashok sir, ಏನ್ ಅನಿಸ್ತಾ ಇದೆ?
ಸೊ ಖುಷಿ ಅನ್ಸುತ್ತೆ sir. Actually one year back ನಾನು ವೆಲ್ಡಿಂಗ್ ವರ್ಕ್ನ ಮಾಡ್ಕೊಂತ ಇದ್ದೆ. ಸೊ ಈ ಒಂದು ಅವಕಾಶ, ಮೋದಿಕೇರ್ ಅವಕಾಶ ಒಂದು ಒಂದು ವರ್ಷದ ಮುಂಚೆ ಸಿಕ್ತು. ಸೊ ಇದರಲ್ಲಿ ಒಂದು ವರ್ಷದಲ್ಲಿ ನಾನು ಒಂದು ಹತ್ತು ಲಕ್ಷ ರೂಪಾಯಿ ಬಲೂನ ಕಾರ್ನ ಕುಡ್ಕ ಬರ್ಕೊಂಡಿದ್ದೇನೆ. ಸೊ ಒಳ್ಳೆ ಇನ್ಕಮ್ ಜೊತೆಗೆ ನನ್ನ ಫ್ಯಾಮಿಲಿ ತುಂಬಾ ಖುಷಿಯಾಗಿದೆ sir. Thank you, thank you Sameer Modi sir. Thank you Modicare.
Yes sir, thank you so much and all the best.
Thank you sir, thank you sir.
ಒಳ್ಳೇದಾಗ್ಲಿ sir. Yes, thank you. Congratulations, congratulations madam. Yes, so ಹಾಗೇನೆ ಇನ್ನೊಬ್ಬ ಗ್ರೇಟ್ ಇವತ್ತಿನ ಸೆಲೆಬ್ರಿಟಿ ಎಲ್ಲಿದ್ದಾರೆ? ಅಂಡ್ ಇದು ನಮ್ಮ ಒಂದು ಸಣ್ಣ ಕಾರು ಬಿ ಎಂ ಡಬ್ಲ್ಯೂ ಮೋದಿಕೇರಿಂದ.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.